jims ಆಸ್ಪತ್ರೆಯಲ್ಲಿ ಮಗು ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಳ್ಳತನಕ್ಕೂ ಮೊದಲು ಆರೋಪಿಗಳಿಂದ ಬಿರಿಯಾನಿ ಪಾರ್ಟಿ ಮಾಡಲಾಗಿದೆ. ಉಮೇರಾ, ನಸರಿನ್ ಫಾತಿಮಾರಿಂದ ಇಂದು ಕಳ್ಳತನ ನಡೆದಿತ್ತು. ಅಡ್ವಾನ್ಸ್ ಪಡೆದ ಹಣದಲ್ಲಿ ಬಿರಿಯಾನಿ ಪಾರ್ಟಿ ಮಾಡಿರ್ತಕ್ಕಂಥದ್ದು ಈ ಕಳ್ಳಿಯರು. ಬಿರಿಯಾನಿ ಪಾರ್ಟಿ ಮಾಡಿದ ವಿಡಿಯೋ ಸದ್ಯ ಲಭ್ಯ ಆಗಿರ್ತಕ್ಕಂಥದ್ದು. jims ಆಸ್ಪತ್ರೆಯಲ್ಲಿ ಮಗು ಕಳ್ಳತನಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಳ್ಳತನಕ್ಕೂ ಮೊದಲು ಆರೋಪಿಗಳಿಂದ ಬಿರಿಯಾನಿ ಪಾರ್ಟಿ ಮಾಡಲಾಗಿದೆ. ಉಮೇರಾ, ನಸರಿನ್ ಫಾತಿಮಾರಿಂದ ಕಳ್ಳತನ ಆಗಿತ್ತು. ಈ ಆರೋಪಿಗಳು ಅಡ್ವಾನ್ಸ್ ಪಡೆದ ಹಣದಲ್ಲಿ ಬಿರಿಯಾನಿ ಪಾರ್ಟಿ ಮಾಡಿದ್ದಾರೆ. ಬಿರಿಯಾನಿ ಪಾರ್ಟಿ ಮಾಡಿದ ವಿಡಿಯೋ ಸದ್ಯ ಲಭ್ಯ ಆಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿರ್ತಕ್ಕಂಥದ್ದು ಇದೊಂದು ಈ ವಿಡಿಯೋ. jims ಆಸ್ಪತ್ರೆಯಲ್ಲಿ ಮಗು ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಳ್ಳತನಕ್ಕೂ ಮೊದಲು ಆರೋಪಿಗಳಿಂದ ಬಿರಿಯಾನಿ ಪಾರ್ಟಿ ಮಾಡಲಾಗಿದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಉಮೇರಾ, ನಸರೀನ್ ಫಾತಿಮಾರಿಂದ ಕಳ್ಳತನ ಆಗಿತ್ತು. ಆ ಒಂದು ಮಗು ಕಳ್ಳತನ ಅಡ್ವಾನ್ಸ್ ಪಡೆದ ಹಣದಲ್ಲಿ ಬಿರಿಯಾನಿ ಪಾರ್ಟಿ ಮಾಡಲಾಗಿದೆ ಕಳ್ಳೇರಿಯಿಂದ. ಬಿರಿಯಾನಿ ಪಾರ್ಟಿ ಮಾಡಿದ ವಿಡಿಯೋ ಲಭ್ಯ ಆಗಿರ್ತಕ್ಕಂಥದ್ದು. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಸಖತ್ ವೈರಲ್ ಕೂಡ ಆಗಿದೆ. ನೋಡ್ಬೋದು, jims ಆಸ್ಪತ್ರೆಯಲ್ಲಿ ನೋಡ್ಬೋದು, ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಮಗು ಕಳ್ಳತನವನ್ನು ಮಾಡೋದಕ್ಕಿಂತ ಮುಂಚೆ ಬಿರಿಯಾನಿ ಪಾರ್ಟಿ ಮಾಡಿದ್ದಾರೆ ಈ ಮೂವರು ಕಳ್ಳಿಯರು. ಈ ವಿಡಿಯೋ ಸಖತ್ ವೈರಲ್ ಕೂಡ ಆಗಿರ್ತಕ್ಕಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ. ಖುಷಿ ಖುಷಿಯಾಗಿ ಬಿರಿಯಾನಿ ಪಾರ್ಟಿ ಮುಗಿಸಿ ನಂತರ ಆಸ್ಪತ್ರೆಗೆ ಎಂಟ್ರಿ ಕೊಟ್ಟ ಈ ಕಳ್ಳಿಯರು ಮಗುವನ್ನು ಅಪಹರಣ ಮಾಡಿದ್ರು. ಅಷ್ಟೇ ಅಲ್ಲ, ಸಿಕ್ಕಿ ಬಿದ್ದಿದ್ದಾರೆ. ಈಗ ಕಂಬಿ ಹಿಂದೆ ಇದ್ದಾರೆ ಈ ಮೂವರು ಕಳ್ಳಿಯರು. ನೋಡ್ಬೋದು ದೃಶ್ಯಾವಳಿಗಳಲ್ಲಿ ಆ ಒಂದು ವಿಡಿಯೋನ. ಈ ಒಂದು ವಿಡಿಯೋ ಸಖತ್ ವೈರಲ್ ಆಗಿರ್ತಕ್ಕಂಥದ್ದು ನೋಡ್ಬೋದು ದೃಶ್ಯಾವಳಿಗಳಲ್ಲಿ. ಖುಷಿ ಖುಷಿಯಾಗಿ ಮಗುವನ್ನು ಅಪಹರಣ ಮಾಡೋದಕ್ಕಿಂತ ಮುಂಚೆ ಪ್ಲಾನ್ ಮಾಡಿಕೊಂಡು ಅಡ್ವಾನ್ಸ್ ಕೂಡ ಪಡೆದುಕೊಂಡು ಆ ಒಂದು ಬಂದಂಥ ಅಡ್ವಾನ್ಸ್ ಹಣದಲ್ಲಿ ಪಾರ್ಟಿ ಮಾಡಿದ್ದಾರೆ. ಅದು ಬಿರಿಯಾನಿ ಪಾರ್ಟಿ ಮುಗಿಸಿ ನಂತರ ಆಸ್ಪತ್ರೆಯಲ್ಲಿ ಡಾಕ್ಟರ್ ಹಾಗೂ ನರ್ಸ್ಗಳ ವೇಷ ಧರಿಸಿ ಹೋಗಿರ್ತಕ್ಕಂಥ ಈ ಕಳ್ಳಿಯರು ಮಗುವನ್ನು ಅಪಹರಣ ಮಾಡಿರ್ತಾರೆ. ನಂತರ ಆ ಒಂದು ಮಗುವನ್ನು ಅಪಹರಣ ಮಾಡುವ ಸಂದರ್ಭದಲ್ಲಿ ಮಗುವಿನ ರಕ್ತ ಚಿಕಿತ್ಸೆ ಮಾಡಬೇಕು, ರಕ್ತ ಒಂದು ರಕ್ತ ಟೆಸ್ಟ್ ಮಾಡಬೇಕು, ಆ ಒಂದು ನೆಪವನ್ನು ಒಡ್ಡಿಕೊಂಡು ಆ ಮಗುವನ್ನು ಅಪಹರಣ ಮಾಡಿರ್ತಕ್ಕಂಥದ್ದು ಈ ಕಳ್ಳಿಯರು. ನಂತರ ಬಲೆಗೆ ಕೂಡ ಬಿದ್ದಿರ್ತಕ್ಕಂಥದ್ದು, ಪೊಲೀಸರ ಬಲೆಗೆ ಬಿದ್ದಿದ್ದಾರೆ. ಈಗ ಈ ಒಂದು ವಿಡಿಯೋ ಸಖತ್ ವೈರಲ್ ಆಗಿರ್ತಕ್ಕಂಥದ್ದು. ಮಗುವನ್ನು ಅಪಹರಣ ಮಾಡೋಕ್ಕಿಂತ ಮುಂಚೆ ಪಾರ್ಟಿ ಮಾಡಿ ವಿಡಿಯೋ ಕೂಡ ಮಾಡಿಕೊಂಡಿದ್ದಾರೆ. ಅದೇ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿರ್ತಕ್ಕಂಥದ್ದು. ಬಿರಿಯಾನಿ ಪಾರ್ಟಿ ಮಾಡ್ತಿದ್ದ ವಿಡಿಯೋ ಈಗ ಲಭ್ಯವಾಗಿರ್ತಕ್ಕಂಥದ್ದು. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಸಖತ್ ವೈರಲ್ ಕೂಡ ಆಗಿದೆ.
क्या करूं, तुझ में रब दिखता है यारा।